ನಾನು ಎಲ್ಲೂ ಕೂಡ ನನ್ನಿಂದ ಗೆಲ್ಲುತ್ತೆ ಪಕ್ಷ, ನನ್ನಿಂದ ನಿಂತಿದೆ ಅಂತ ನಾನು ಎಲ್ಲೂ ಹೇಳಿಲ್ಲ. ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ನನಗೆ ನೋವಾಗಿದೆ. ಇವರು ನನ್ನಿಂದ ಪಕ್ಷ ಗೆಲ್ಲಲ್ಲ, ನನ್ನಿಂದನೇ ಪಕ್ಷ ನಿಂತಿಲ್ಲ, ನನ್ನಿಂದ ಅಲ್ಲ ಅಂದಮೇಲೆ ಪದೇ ಪದೇ ವೀಣಾ ಕಾಶಪ್ಪನವ್ರ ಹೆಸರನ್ನು ಚುನಾವಣೆ ಸಂಪೂರ್ಣ ಪ್ರಕ್ರಿಯೆಯಲ್ಲಿ ಯಾಕೆ ಎತ್ತಬೇಕು? ಮಾನ್ಯ ಸಚಿವರಾಗಿರ್ಬೋದು, ಮಾನ್ಯ ಶಾಸಕರುಗಳಾಗಿರ್ಬೋದು, ಬೇರೆ ಬೇರೆ ನಾಯಕರಾಗಿರ್ಬೋದು. ಇವತ್ತು ಕೆಲವು ಕಡೆ ಹೇಳ್ತಾರೆ, 2 ಗಂಟೆ ಮಧ್ಯರಾತ್ರಿಯಲ್ಲೂ ಕೂಡ ಇವತ್ತು ಮಾನ್ಯ ಅವತ್ತಿನ ಉಸ್ತುವಾರಿ ಸಚಿವರು ಗೆಲ್ತಳೋ ಸೋಲ್ತಳೋ ಅನ್ನುವಂಥದ್ದನ್ನು ಕೇಳಿದರು, ಅವರ ಮಗಳ ರೀತಿಯಲ್ಲಿ ಚುನಾವಣೆ ಮಾಡಿದ್ರು ಅಂತೇಳಿ. ಇವತ್ತು ಅವ್ರ ಮಗಳ ಚುನಾವಣೆ ಹಳ್ಳಿ ಹಳ್ಳಿಗೆ ಹೋಗಿ ಚುನಾವಣೆ ಮಾಡ್ತಾ ಇದ್ದಾರೆ. ಮಾನ್ಯ ಉಸ್ತುವಾರಿ ಸಚಿವರು, ಹಾವೇರಿ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವ್ರದ್ದೇ ಆದಂಥ ಒಂದು ಮತಕ್ಷೇತ್ರ ಬಿಜಾಪುರಲ್ಲಿದೆ. ಅದು ಇದ್ಕೊಂಡು ಕೂಡ ಇವತ್ತು ಮಗಳನ್ನು ಗೆಲ್ಲಿಸ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎರಡೂ ಕ್ಷೇತ್ರವನ್ನು ಮರೆತು ಇವತ್ತು ಉಸ್ತುವಾರಿ ಜವಾಬ್ದಾರಿಯನ್ನಾಗಿರ್ಬೋದು, ಅಲ್ಲಿ ಏನು ತಮ್ಮ ಮತಕ್ಷೇತ್ರದ ಜವಾಬ್ದಾರಿಯನ್ನು ಮರೆತು ಇವತ್ತು ಮಗಳ ಸಲುವಾಗಿ ಹಳ್ಳಿ ಹಳ್ಳಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನೀವು ಹಿಂದಿನ ನನ್ನ ಪ್ರಚಾರದ ಸಮಯದಲ್ಲಿ ನೀವು ಹಿಂದಿನ ನಮ್ಮೆಲ್ಲ ವೀಡಿಯೋಸನ್ನು ತೆಗೆದು ನೋಡಿ, ನಿಮ್ಮಲ್ಲಿ ಇರುತ್ತೆ ಫುಟೇಜಸ್ಸು. ತೆಗೆದು ನೋಡಿದಾಗ ಅವ್ರು ಇಷ್ಟೇ ನನ್ನ ಪರವಾಗಿ ಇವತ್ತೇನು ಮಗಳಂತ ಹೇಳ್ತಾರಲ್ಲ, ಇದೇ ಥರ ಚುನಾವಣೆ ಮಾಡಿದ್ರೆ ನೀವು ನೋಡಿ, ನನ್ನ ಚುನಾವಣೆಯಲ್ಲಿ ಕೇವಲ ಆಗಿದ್ದು ರ್ಯಾಲಿಗಳು ಮಾತ್ರ. ಇವತ್ತು 22 ದಿವಸ ಇದ್ದಾಗ ಮಾತ್ರ ನನ್ನ ಟಿಕೆಟ್ ಅನೌನ್ಸ್ ಆಗಿದ್ದು, ನನ್ನ ಚುನಾವಣೆ ಮಾಡಿದ್ದು ರ್ಯಾಲಿ ಮೂಲಕ ಇವತ್ತು ಚುನಾವಣೆ ಆಗಿದ್ದು. ಹಳ್ಳಿ ಹಳ್ಳಿಗೆ ಹೋಗಿ ಇವತ್ತು ಚುನಾವಣೆಗಳನ್ನು ಮಾಡ್ತಾ ಇದ್ದಾರೆ. ಮಾಡಲಿ, ನಾನು ಅದಕ್ಕೆ ಯಾವುದಕ್ಕೂ ನನ್ನ ಅತೃಪ್ತಿನ ನಾನು ವ್ಯಕ್ತಪಡಿಸಲ್ಲ. ನನಗಾದ ಅನ್ಯಾಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಅವರ ಚುನಾವಣೆ ಬಗ್ಗೆ ಮಾತಾಡ್ತಾ ಇಲ್ಲ. ಅವ್ರ ಬಗ್ಗೆ ನೀವು ನೋಡಿ, ನನ್ನ ಇಷ್ಟು ಸರಿ ಹೇಳಿಕೆ ಕೊಟ್ಟಿರೋದ್ರೊಳಗೆ ಅವ್ರ ಬಗ್ಗೆ ಒಂದು ಸರಿನೂ ನಾನು ಎಲ್ಲೂ ಏನೂ ಹೇಳಿಕೆ ಕೊಟ್ಟಿಲ್ಲ. ನಾನು ಎಲ್ಲೂ ಕೂಡ ನನ್ನಿಂದ ಗೆಲ್ಲುತ್ತೆ ಪಕ್ಷ, ನನ್ನಿಂದ ನಿಂತಿದೆ ಅಂತ ನಾನು ಎಲ್ಲೂ ಹೇಳಿಲ್ಲ. ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ನನಗೆ ನೋವಾಗಿದೆ. ಇವರು ನನ್ನಿಂದ ಪಕ್ಷ ಗೆಲ್ಲಲ್ಲ, ನನ್ನಿಂದನೇ ಪಕ್ಷ ನಿಂತಿಲ್ಲ, ನನ್ನಿಂದ ಅಲ್ಲ ಅಂದಮೇಲೆ ಪದೇ ಪದೇ ವೀಣಾ ಕಾಶಪ್ಪನವ್ರ ಹೆಸರನ್ನು ಚುನಾವಣೆ ಸಂಪೂರ್ಣ ಪ್ರಕ್ರಿಯೆಯಲ್ಲಿ ಯಾಕೆ ಎತ್ತಬೇಕು? ಮಾನ್ಯ ಸಚಿವರಾಗಿರ್ಬೋದು, ಮಾನ್ಯ ಶಾಸಕರುಗಳಾಗಿರ್ಬೋದು, ಬೇರೆ ಬೇರೆ ನಾಯಕರಾಗಿರ್ಬೋದು. ಇವತ್ತು ಕೆಲವು ಕಡೆ ಹೇಳ್ತಾರೆ, 2 ಗಂಟೆ ಮಧ್ಯರಾತ್ರಿಯಲ್ಲೂ ಕೂಡ ಇವತ್ತು ಮಾನ್ಯ ಅವತ್ತಿನ ಉಸ್ತುವಾರಿ ಸಚಿವರು ಗೆಲ್ತಳೋ ಸೋಲ್ತಳೋ ಅನ್ನುವಂಥದ್ದನ್ನು ಕೇಳಿದರು, ಅವರ ಮಗಳ ರೀತಿಯಲ್ಲಿ ಚುನಾವಣೆ ಮಾಡಿದ್ರು ಅಂತೇಳಿ. ಇವತ್ತು ಅವ್ರ ಮಗಳ ಚುನಾವಣೆ ಹಳ್ಳಿ ಹಳ್ಳಿಗೆ ಹೋಗಿ ಚುನಾವಣೆ ಮಾಡ್ತಾ ಇದ್ದಾರೆ. ಮಾನ್ಯ ಉಸ್ತುವಾರಿ ಸಚಿವರು, ಹಾವೇರಿ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವ್ರದ್ದೇ ಆದಂಥ ಒಂದು ಮತಕ್ಷೇತ್ರ ಬಿಜಾಪುರಲ್ಲಿದೆ. ಅದು ಇದ್ಕೊಂಡು ಕೂಡ ಇವತ್ತು ಮಗಳನ್ನು ಗೆಲ್ಲಿಸ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎರಡೂ ಕ್ಷೇತ್ರವನ್ನು ಮರೆತು ಇವತ್ತು ಉಸ್ತುವಾರಿ ಜವಾಬ್ದಾರಿಯನ್ನಾಗಿರ್ಬೋದು, ಅಲ್ಲಿ ಏನು ತಮ್ಮ ಮತಕ್ಷೇತ್ರದ ಜವಾಬ್ದಾರಿಯನ್ನು ಮರೆತು ಇವತ್ತು ಮಗಳ ಸಲುವಾಗಿ ಹಳ್ಳಿ ಹಳ್ಳಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನೀವು ಹಿಂದಿನ ನನ್ನ ಪ್ರಚಾರದ ಸಮಯದಲ್ಲಿ ನೀವು ಹಿಂದಿನ ನಮ್ಮೆಲ್ಲ ವೀಡಿಯೋಸನ್ನು ತೆಗೆದು ನೋಡಿ, ನಿಮ್ಮಲ್ಲಿ ಇರುತ್ತೆ ಫುಟೇಜಸ್ಸು. ತೆಗೆದು ನೋಡಿದಾಗ ಅವ್ರು ಇಷ್ಟೇ ನನ್ನ ಪರವಾಗಿ ಇವತ್ತೇನು ಮಗಳಂತ ಹೇಳ್ತಾರಲ್ಲ, ಇದೇ ಥರ ಚುನಾವಣೆ ಮಾಡಿದ್ರೆ ನೀವು ನೋಡಿ, ನನ್ನ ಚುನಾವಣೆಯಲ್ಲಿ ಕೇವಲ ಆಗಿದ್ದು ರ್ಯಾಲಿಗಳು ಮಾತ್ರ. ಇವತ್ತು 22 ದಿವಸ ಇದ್ದಾಗ ಮಾತ್ರ ನನ್ನ ಟಿಕೆಟ್ ಅನೌನ್ಸ್ ಆಗಿದ್ದು, ನನ್ನ ಚುನಾವಣೆ ಮಾಡಿದ್ದು ರ್ಯಾಲಿ ಮೂಲಕ ಇವತ್ತು ಚುನಾವಣೆ ಆಗಿದ್ದು.
ಹಳ್ಳಿ ಹಳ್ಳಿಗೆ ಹೋಗಿ ಇವತ್ತು ಚುನಾವಣೆಗಳನ್ನು ಮಾಡ್ತಾ ಇದ್ದಾರೆ. ಮಾಡಲಿ, ನಾನು ಅದಕ್ಕೆ ಯಾವುದಕ್ಕೂ ನನ್ನ ಅತೃಪ್ತಿನ ನಾನು ವ್ಯಕ್ತಪಡಿಸಲ್ಲ. ನನಗಾದ ಅನ್ಯಾಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಅವರ ಚುನಾವಣೆ ಬಗ್ಗೆ ಮಾತಾಡ್ತಾ ಇಲ್ಲ. ಅವ್ರ ಬಗ್ಗೆ ನೀವು ನೋಡಿ, ನನ್ನ ಇಷ್ಟು ಸರಿ ಹೇಳಿಕೆ ಕೊಟ್ಟಿರೋದ್ರೊಳಗೆ ಅವ್ರ ಬಗ್ಗೆ ಒಂದು ಸರಿನೂ ನಾನು ಎಲ್ಲೂ ಏನೂ ಹೇಳಿಕೆ ಕೊಟ್ಟಿಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.